ನನ್ನ ಸಭಾಪತಿ ಅಧಿಕಾರದ ಅವಧಿಯಲ್ಲಿಯೇ ಹನ್ನೊಂದು ಜನ ವಿಧಾನಪರಿಷತ್ ಸದಸ್ಯರು ತಮ್ಮ ಸ್ಥಾನಕ್ಕೆ ರಾಜಿ ನೀಡಿದ್ದು ಈಗ ಕರ್ನಾಟಕ ಇತಿಹಾಸದಲ್ಲಿಯೇ ಮತ್ತೊಂದು ದಾಖಲೆಯಾಗಿದೆ. ಅಲ್ಲದೆ ಎರಡು ಮೂರು ದಿನದಲ್ಲಿ ಮತ್ತೊಬ್ಬ ಸದಸ್ಯ ರಾಜೀನಾಮೆ ನೀಡಲಿದ್ದಾರೆ ಎಂದು ಸಭಾಪತಿ ಬಸವರಾಜ ಹೊರಟ್ಟಿ ಹೇಳಿದರು.
ಕರ್ನಾಟಕದ ಇತಿಹಾಸದಲ್ಲಿ ವಿಧಾನ ಪರಿಷತ್ ಹುಟ್ಟಿದಾಗಿಂದ ಎಂಟು ಸರಿ ಯಾರು ಆರಿಸಿಲ್ಲ ಅದನ್ನ ರೆಕಾರ್ಡ್ ಆದ ನಂದು. ಆಮೇಲೆ ಹೈಯೆಸ್ಟ್ ರಾಜೀನಾಮೆ ಹನ್ನೊಂದು ಜನ ರಾಜೀನಾಮೆ ನನ್ನ ಕಾಲಕ್ಕೆ ಕೊಟ್ಟಾರ. ಕರ್ನಾಟಕದ ವಿಧಾನ ಪರಿಷತ್ ಇತಿಹಾಸದಲ್ಲಿ ಹನ್ನೊಂದು ಜನ ರಾಜೀನಾಮೆ ಇಷ್ಟು ಕೊಟ್ಟಿರಲಿಲ್ಲ ಎರಡು ವರ್ಷದಾಗ. ಅದು ಒಂದು ನಿಮಗೆ ರೆಕಾರ್ಡ್ ಅಂತ. ಅಂದ್ರೆ ಈ ಹಿನ್ನೆಲೆಯಲ್ಲಿ ಬೇರೆ ಬೇರೆ ಕಾರಣಕ್ಕೆ ಅವ್ರಿಗೆ ಕೊಟ್ಟು ನಾವು ರಾಜೀನಾಮೆ ಕೊಡಬೇಕಾದ್ರೆ ಸ್ವತಃ ಬಂದು ಕೊಡಬೇಕು, ಅವರು ಸ್ವತಃ ಬಂದು ಕೊಡಬೇಕು. ಕೊಟ್ಟಾಗ ಮಾತ್ರ ಅದನ್ನು ನಾವು ಅಂಗೀಕಾರ ಮಾಡಾಕತ್ತಿ. ಬೈ ಚಾನ್ಸ್ ಮೇಲೆ ಕಳಿಸಿದ್ರೆ ನಾವು ಮತ್ತೆ ಕನ್ಫರ್ಮ್ ಮಾಡ್ಕೊಂಡು ವಿಡಿಯೋ ಕಾಲ್ ಮಾಡಿ ಅವ್ರು ಹೌದಲ್ಲ ತಿಳ್ಕೊಂಡೆಲ್ಲ ಮಾಡ್ಬೇಕಾಗತ್ತೆ. ನಿನ್ನೆ ಫೋನ್ ಮಾಡಿದ್ರು ನನಗೆ, ನಾವು ಹುಬ್ಳ್ಯಾಗ ಇರ್ತೀನಿ ಬರ್ರಿ ರಾಜೀನಾಮೆ ಕೊಡ್ತೀನಿ. ನಾವು ಇಷ್ಟ ಕೇಳಿದವ್ರನ್ನೇ ಸ್ವಂತದಿಂದ ಕೊಟ್ಟಿರೋ ಹೆದರಿಕೆ ಕೊಟ್ಟರು ಇಷ್ಟು ಕೇಳ್ತೀವಿ, ನಿಮ್ಮ ಹೆದರಿಕೆ ಏನಿ ಸ್ವಂತ ಬುದ್ಧಿಯಿಂದ ಕೊಟ್ಟಿರೋ ಮುಗೀತು ನಮ್ಮ ಕೆಲಸ.
ಇದ್ರಲ್ಲಿ ಯಾವ್ಯಾವ ಪಕ್ಷದ ಯಾವ ಪಕ್ಷ ಹೈಯೆಸ್ಟ್ ಅದ?
ಅಲ್ಲಿ ನಿಮ್ಮ ಲಿಸ್ಟ್ ಐತೆ ನೋಡಿರಿ ಸರ್, ಹೇಳ್ತೀನಿ ಯಾರು ಅಂತ.
ಉಗ್ರಪ್ಪ
ಉಗ್ರಪ್ಪ ಕಾಂಗ್ರೆಸ್, ಮಾಣೆ ಅವಾಗ
ಕಾಂಗ್ರೆಸ್ ಹೌದು. ಕಾಂಗ್ರೆಸ್ ಕಾಂಗ್ರೆಸ್
ಕಾಂಗ್ರೆಸ್,
ಕಾಂಗ್ರೆಸ್, ಐನೂರು ಮಂದಿ ಬಿ ಜೆ ಪಿ ಅವಾಗ, C M Ibrahim J D S ಅವಾಗ, ಪುಟ್ಟಣ್ಣ ಅವಾಗ B J P, J D S ಬಿಟ್ಟು B J P ಬಂದಿದ್ದ, Baburao Chinchansur B J P B J P, R Shankar B J P, Lakshman Savadi B J P, ಐನೂರು ಮಂಜುನಾಥ್ G B J P, Jagadish Shettar ಆವಾಗ ಕಾಂಗ್ರೆಸ್ ನಮಗೆ ರಾಜೀನಾಮೆ ಕೊಟ್ಟಾಗ, Marithibbegowda J D S.
ಹೌದು. ಬಿ ಜೆ ಪಿ ಹೌದು. ಹೌದು. J D S ಬಿಟ್ಟು B J P ಹೌದು. Kong B J P ಹೌದು. ಹೌದು. ಕಾಂಗ್ರೆಸ್ ಕಾಂಗ್ರೆಸ್ J D S.
ಇಷ್ಟು ಮಂದಿ
ಎರಡು ಜೆ ಡಿ ಎಸ್, ಎರಡು ಕಾಂಗ್ರೆಸ್ಸು, ಏಳು ಬಿ ಜೆ ಪಿ.
ನಿಮ್ಮ ಕಡೆ ನಿಮ್ಮ ಕಡೆ ಕೊಟ್ಟು ನೀವನ್ನೆಲ್ಲ ಸಿಸ್ಟಮೆಟಿಕ್ಕಾಗಿ ಮಾಡಿಕೊಳ್ಳೆ ನಮ್ಮ ಆಫೀಸ್ನ ತರಿಸಿದ ನಾವು. ಹೌದು ಆಯ್ತು, ಈಗ ನಾ ಅಪ್ರೂವ್ ಮಾಡಿ ಫ್ಯಾಕ್ಸ್ ಮಾಡಿಬಿಟ್ಟೆ ನಾನು. ನಾನು ಈಗ ತೊಗೊಂಡ ನಂತರ ಅಂಗೀಕರಿಸುತ್ತೆ ಅಂತಂದು ಅವ್ರಿಗೆ ಜೆರಾಕ್ಸ್ ಕಾಪಿನ ಕೊಟ್ಟು
ಇವ್ರದ್ದು ಇನ್ನೂ ಎಷ್ಟು ಅವಧಿ, ಎಷ್ಟು ದಿನ ಐತೆ ಸರ್ ಅವ್ರದ್ದು?
ಮೇ ನಾಳೆ ಜೂನ್ ಇಲ್ಲ ಜೂನ್ ಇನ್ನೊಬ್ರು ಕೊಡ್ತಾರೆ ನಾಳೆ ನಡ್ದು,
ಇಪ್ಪತ್ನಾಲ್ಕು. ಅಲ್ಲ, ಲೋಕಸಭೆ ಚುನಾವಣೆ ಇನ್ಯಾರನ್ನ ಇದಾರ ಸರ್?
ಇನ್ನೊಬ್ರು ಅದಾರ ನಾಳೆ ನಡೆದು, ಸೀಕ್ರೆಟ್ ಅದು ಹೇಳಂಗಿಲ್ಲ.
ಸದಸ್ಯ
ಲೋಕಸಭಾಗ ಕ್ಯಾಂಡಿಡೇಟ್ ಆಗೋರ ಸರ್ ಈಗ ಅವ್ರಿಗೆ ಕೊಡೋರು?
ಯಾರು ಇನ್ನೊಬ್ರು ಕೊಡೋರು ಅದಾರು ಹೇಳ್ತೀನಿ,
ಇಲ್ಲೇ ಕರೆಸಿದ್ದಾರೆ ಸರ್ ಇವರು.
ಹುಬ್ಳಿ ಸರ್.
ಹುಬ್ಳಿಗೆ ಇಲ್ಲಿಗೆ ಕರೆಸಿದ್ದಾರೆ.
ಅವ್ರು ಕೊಡಬೇಕು.
ಯಾವ ಪಕ್ಷದವ್ರು ಸರ್? ಇನ್ನೊಬ್ಬರು ಅಂದ್ರಲ್ಲ, ಯಾವ ಪಕ್ಷದವ್ರು
ಅದೇನು ಹೇಳೋದಿಲ್ಲ. ಇನ್ನೊಬ್ರು ರಾಜೀನಾಮೆ ವಿಧಾನ ಪರಿಷತ್ ಸದಸ್ಯರು ಇನ್ನೊಬ್ರು ರಾಜೀನಾಮೆ ಕೊಡ್ತಾರೆ ನಾಳೆ ನಡ್ತಾರೆ.
ಎರಡು ಎರಡು ದಿನದಲ್ಲಿ ಸರ್, ಎರಡು ದಿನದಲ್ಲಿ.
ಸರ್? ಇಲ್ಲಿಗೆ ಬಂದು ಕೊಡ್ತಾರೆ ಸರ್.
ಇದು ಎರಡದ ನಮ್ಮಲ್ಲಿ ಸ್ವತಃ ಬಂದು ಕೊಡ್ಬೇಕಂತೈತಿ. ಅನಿವಾರ್ಯ ಕಾರಣದಿಂದ ಏನಾರು ಆದ್ರೆ ಅವರು ರಾಜೀನಾಮೆ ಕೊಟ್ಟು ನಮ್ಮ ಆಫೀಸ್ ಮುಟ್ಟಿಸ್ತಾರೆ. ಅವ್ರಿಗೆ ನಾನು ವಿಡಿಯೋ ಇದ್ರಾಗ ಮಾತಾಡ್ತೀನಿ. ಮಾತಾಡಿದ ನಂತರ ಅವ್ರು ಎಷ್ಟು ಅಂದಾಗ ಒಪ್ ಒಪ್ತೀನಿ. ಒಪ್ಪಿ ಕಳಿಸಿದ ನಂತರ ಅವ್ರ ಅವ್ರದ್ದು ಲೆಟ್ರ್ ಹೌದಲ್ಲ ಕನ್ಫರ್ಮ್ ಮಾಡೋಕೆ ನಮ್ಗೆ ಇದು ಮಾಡ್ತೀವಿ. ಕನ್ಫರ್ಮ್ ಆದ ನಂತರ ಅವ್ರಿಗೆ ನಾವು ಪತ್ರ ಕೊಡ್ತೀವಿ. ಈಗ ಎರಡು ವಿಧಾನದ ಅದ್ರಾಗ ಸ್ವತಃ ಬಂದು ಕೊಡೋದು, ಕಾನೂನಲ್ಲಿ ಸ್ವತಃ ಬಂದು ಕೊಡೋದಕ್ಕೆ ಅನಿವಾರ್ಯ ಕಾರಣಗಳಿದ್ದರೆ ಆವಾಗ ಏನು ಮಾಡ್ಬೇಕಂದ್ರೆ ಅದನ್ನು ಮೇಲ್ ಮಾಡಿ ಕೊಡಬೇಕು, ಪತ್ರ ಮುಖಾಂತರ ಕಳಿಸ್ಬೇಕು. ಅವ್ರದ್ದು ಹೌದಲ್ಲ ನಾನು ಕನ್ಫರ್ಮ್ ಮಾಡ್ಕೋತೀನಿ. ಕನ್ಫರ್ಮ್ ಮಾಡ್ಕೊಂಡು ವಿಡಿಯೋದಾಗ ಮಾತಾಡಿದ ನಂತರ ಕನ್ಫರ್ಮ್ ಆದ ನಂತರ ಅದಕ್ಕೆ ನಾನು ಸರ್ಟಿಫೈ ಮಾಡಿ ಒಬ್ಬ ಒಬ್ಬ ಅಕ್ಸೆಪ್ಟ್ ಮಾಡ್ಕೋತೀನಿ. ಎರಡು ಅದಾವೆ.
ಸರ್, ನಿಮ್ಮ ಅವಧಿಯಲ್ಲಿ ಯಾಕೆ ಎಷ್ಟು ಜನ ಕೊಟ್ಟಿದ್ರು?
ಪ್ರೀತಿ ಜಾಸ್ತಿ.
ಸರಿ, ಅಧಿವೇಶನ ಅರವತ್ತು ದಿನ
ಎಲ್ಲ ಮತ್ತೊಂದು
ನಮ್ಮ ಪಾತ್ರ ರಾಜೀನಾಮೆ ಅಂಗೀಕಾರ ಕೊಡೋದಷ್ಟೇ, ನಮ್ದೇನಕ್ಕೆ ಪಾತ್ರ.
ಸರ್, ಈಗ ಅಧಿವೇಶನ ಅರವತ್ತು ದಿನ ನಡೆಸಬೇಕು ಅನ್ನೋಂಥದ್ದು ಒಂದು ಇದೆಯಲ್ಲ, ಅದು ಸಾಧ್ಯ ಆಗ್ತಾ ಇದೆಯಾ? ನಿಮ್ಮ ನಿಮ್ಮ ಕಾಲಾವಧಿಯಲ್ಲಿ ಮಾಡಬೇಕು ಅಂತ ಒಂದು ಅದನ್ನೇನೋ ಮಾಡ್ತಾರೆ.
ನಾವು ಹಿಂಗೈತೆ ನೋಡ್ರಿ, ಅಧಿವೇಶನ ಅರವತ್ತು ದಿವಸ ನಡೆಸ್ಬೇಕಂತೇಳಿ ನಮ್ಮ ನಿಯಮದಲ್ಲೇ ಐತೆ ಅದು.
ಹೌದು ಹೌದು.
ಬಟ್ ಇಲ್ಲಿವರೆಗೆ ಇತ್ತಿತ್ತಲಾಗಿ ಯಾವ ಸರ್ಕಾರಗಳು ಅರವತ್ತು ದಿವಸ ಮಾಡಿಲ್ಲ. ನಾವು ಭಾಳಷ್ಟು ಒತ್ತಾಯ ಮಾಡಿ ಮಾಡಿದ್ರು ಮಾಡಿಲ್ಲ. ನಮ್ದೇನಂದ್ರೆ ಸರ್ಕಾರ ಏನು ನಿಗದಿ ಮಾಡಿದ ಡೇಟ್ ನಡೆಸೋದಷ್ಟೇ ನಮ್ಮ ಕೆಲಸ. ಹೇಳೋದು ಹೇಳ್ತೀವಿ ನಾವು, ಬಟ್ ನಡೆಸೋದು ಸರ್ಕಾರ. ಅವ್ರ ಕ್ಯಾಬಿನೆಟ್ ತೀರ್ಮಾನ ಏನು ಮಾಡ್ತಾರೆ, ಹದಿನೈದು ದಿವಸ ಹದಿನೈದು ದಿವಸ, ಇಪ್ಪತ್ತು ದಿವಸ ಇಪ್ಪತ್ತು ದಿವಸ, ಬೆಳಗಾವಿ ಬೆಳಗಾವಿ, ಬಿಜಾಪುರ ಬಿಜಾಪುರ, ಬೆಂಗಳೂರು ಬೆಂಗಳೂರು, ಅವ್ರೆಲ್ಲಿ ನಡೆಸ್ತಾ ಅವ್ರು ಬಿಟ್ಟಿದ್ದು. ಬಟ್ ಅರವತ್ತು ದಿವಸ ನಡೆಸ್ಬೇಕು, ನಮ್ಮ ನಿಯಮದ ಪ್ರಕಾರ ಅರವತ್ತು ದಿವಸ ನಡೆಸ್ಬೇಕದೈತಿ.
ಸರ್, ಬಜೆಟ್
ಅಲ್ಲ, ಈ ನಿಯಮಾವಳಿಯಲ್ಲಿ ಏನಾದರೂ ಅದಕ್ಕೆ ಇದಿದೆಯಾ? ನಡೆಸದೇ ಇದ್ರೆ ಏನು ಅನ್ನೋದ್ರ ಮೇಲೆ ಏನಿಲ್ಲ.
ಏನಿಲ್ಲ, ಅರವತ್ತು ದಿವಸ ನಡೆಸ್ಬೇಕು. ನಮ್ಮ ರೂಲ್ ಐತಿ, ಬುಕ್ ಇಲ್ಲೇ ಐತಿ. ವಿಧಾನಮಂಡಲದ ಅಧಿವೇಶನವನ್ನು ವರ್ಷದಲ್ಲಿ ಅರವತ್ತು ದಿವಸ ನಡೆಸ್ಬೇಕಂತ ಐತಿ ನಿಯಮ. ನಡೆಸಿದ್ರೆ ಏನೊಂದಿಲ್ಲ,
ಇಲ್ಲ,
ಅಲ್ಲ, ಎಲ್ಲ ಸೇರಿ ಅರವತ್ತು ಸರ ಸರ್ ಒಂದ
ಎಲ್ಲ ಎಲ್ಲ ಸೇರಿ ಅರವತ್ತು ದಿವಸ, ಒಟ್ಟು ಅರವತ್ತು ದಿವಸ.
ಹಾಂ, ಎಲ್ಲ ಸೇರಿ
ಈಗ ಆವರೇಜ್ ಎಷ್ಟಾಗ್ತಾ ಇದೆ?
Joint session joint session budget session, ಆಮೇಲೆ ವಿಂಟರ್ ಸೆಷನ್, ಮೂರು ಸೆಷನ್.
budget session, ಚಳಿಗಾಲ, ವಿಂಟರ್ ಸೆಷನ್.
ಅಲ್ಲ, ಈಗ ಯಾವರೇಜ್ ಎಷ್ಟಾಗ್ತದೆ?
ಏನು ಒಂದು ಸರಿ ಮೂವತ್ತು ದಿವಸ ಆಕೈತೆ, ಒಂದು ಸರಿ ಇಪ್ಪತ್ತೈದು ದಿವಸ ಆಕೈತೆ. ಈ ಮೂರು ದಿವಸ ಸೆಷನ್ ನಡೀತೈತೆ.
ಹೌದು,
ಮೊನ್ನೆ ಜಾಯಿಂಟ್ ಸೆಷನ್ನು ನಾಲ್ಕೈದು ದಿವಸ ನಡೀತದೆ.
ನಾಲ್ಕು.
ನಾನು ನಿಮಗೆ ಹೇಳೋದೇನೆಂದ್ರೆ, ಆವಾಗಿನ ಕಾಲದಂಗೆ ನೀವು ಬರೀ ಆವಾಗಿನ ಕಾಲದಂಗೆ ಕಮಿಟ್ಮೆಂಟ್ ಎಲ್ಲೂ ಇಲ್ಲ. ಆವಾಗಿನ ಕಾಲದಂಗೆ ಯಾರು ಕುಂತು ಸದನ ನಡೆಸಬೇಕು ಅಂದಿಲ್ಲ. ವಿರೋಧ ಪಕ್ಷದವರು ವಿರೋಧ ಮಾಡ್ತಾರೆ, ಆಳುವ ಪಕ್ಷ ಡಿಪೆಂಡ್ ಮಾಡ್ಕೋತಾರೆ. ಗದ್ದಲ ಹೊರತಾಗಿ ರಾಜ್ಯದ ಜನತೆಗೆ ನಮ್ಮಿಂದ ಏನಾಗಬೇಕು ಅನ್ನೋದನ್ನು ಭಾಳ ಮಂದಿ ಇವತ್ತು ಇಂಪ್ಲಿಮೆಂಟ್ ಮಾಡುವಂಥ ಇದಕ್ಕೆ ಗೋಜಿ ಹೋಗಿಲ್ಲ. ಅಂದರೆ ಎಲ್ಲ ರೀತಿಯಿಂದ ಹೆಂಗೆ ಸಬ್ ಸ್ಟ್ಯಾಂಡರ್ಡ್ ಬರಾತೈತಿ ಹಂಗೆ ಇಲ್ಲೂ ಬರಾತೈತಿ. ಅದಕ್ಕೆ ಆವತ್ತು ನಾವು ಬೆಳಿಗ್ಗೆ ಒಂಬತ್ತುವರೆಗೆ ನಮ್ಮ ಸೌ ಆಗ್ತದೆ, ಏಳುವರೆ ಎಂಟಕ್ಕೆ ಮುಗಿತಿತ್ತು. ಈಗೇನು ಹನ್ನೆರಡು ಗಂಟೆ, ಸೋಮವಾರ ಹನ್ನೆರಡು ಗಂಟೆ ಉಳಿದ ದಿವಸ ಅದು ನಾಳೆ ಅಂತ ಹತ್ತುವರೆಗೆ ಮಾಡಿದ್ವಿ. ಹತ್ತುವರೆಗೆ ಹತ್ತು ಮಾಡಿ ಮತ್ತು ಅಸೆಂಬ್ಲಿಯಲ್ಲಿ ಈ ಸರಿ ಒಂಬತ್ತು ಗಂಟೆ ಸ್ಟಾರ್ಟ್ ಮಾಡಿದರು. ಊಟ ಗೀಟ ಕೊಟ್ಟು ಟಿಫಿನ್ ಕೊಟ್ಟು.
ಅಲ್ಲ, ಅದು ದುರ್ದೈವ ಅಲ್ಲ ಸರ್, ಶಾಸಕರಿಗೆ ಕರೆದು ನೀನು ಟಿಫಿನ್ ಕೊಡ್ತೀನಿ ಬಾ ಅಂತ ಕರಿಯಂಥ ದುರ್ದೈವ, ಇದಕ್ಕಿಂತ ದುರ್ದೈವ ಬೇಕಾ?
ನನಗೂ ನಾ ಹೇಳಿದೆ, ನಮ್ಮಲ್ಲಿ ನಮಗಂತ ಇದು ಬಂದಿಲ್ಲ, ಎಲ್ಲ ಅವು ಏನೇನೋ ಕೊಟ್ಟರು, ಕಪ್ ಸಾಸರು ಅವು ಇವೆಲ್ಲ. ನಮ್ಮಲ್ಲಿ ನಾವೇನು ಮಾಡೋಕ್ಕಿಲ್ಲ, ಬಟ್ ಒಳ್ಳೇದಲ್ಲ, ಗುಡ್ ಟೇಸ್ಟ್.
ಬಟ್ ಶಾಸಕರಿಗೆ ತರಬೇತಿ ಅನ್ನೋಂಥದ್ದು ಒಂದು ಬೇಕು ಅಂತ.
ನಾವು ಎರಡು ದಿವಸ ತರಬೇತಿ ಕೊಟ್ಟಿವಿ. ನಾವು ಶಾಸಕರಿಗೆ, ನಮ್ಮ ವಿಧಾನ ಪರಿಷತ್ ಸದಸ್ಯರಿಗೆ ಎರಡು ದಿವಸ ತರಬೇತಿಯನ್ನು ಕೊಟ್ಟಿವಿ. ಈಗೂ ಇವರು ಮೊನ್ನೆ ತರಬೇತಿಯನ್ನು ಕೊಟ್ಟರು ಹೊಸದಾಗಿ ಬಂದಂಥ ವಿಧಾನಸಭೆಗೆ. ಬಟ್ ತರಬೇತಿ ಕೊಟ್ಟದ್ದನ್ನು ತರಬೇತಿ ಕೊಟ್ಟಂತೆ ನಡೆಯೋದಿಲ್ಲ. ಈಗ ನೋಡಿ, ಏನೈತೆ ನಮ್ಮಲ್ಲಿ? ಕೈ ಎತ್ತಾರ, ನಾವೆಲ್ಲ ಹೆಸರು ಬರ್ಬೇಕು, ಯಾರು ಎತ್ತಾರ ಎಲ್ಲ ಕರಿತೀವಿ. ಯಾರು ಕೇಳಂಗಿಲ್ಲ, ಸಭಾಧ್ಯಕ್ಷನ ಕೇಳಂಗಿಲ್ಲ, ಸಭಾಪತಿ ಎದ್ದು ನಿಲ್ತಾರೆ, ಏನು ಬೇಕಾ.